ಹಾಯ್ ಫ್ರೆಂಡ್ಸ್, ನಮಸ್ತೆ. ಹೆಂಡತಿ ಅನ್ನೋಳು ಇರೋ ತನಕ ಮಾತ್ರ ಗಂಡಿನ ಆರೋಗ್ಯ ಸರಿ ಇರುವುದು. ಕೋಪ ತಾಪಗಳು ಅವಳ ಮೇಲೆಯೇ ತೋರಿಸುವುದು, ಅಧಿಕಾರ ಚಲಾಯಿಸುವುದು, ಖುಷಿಯಾಗಿರುವುದು ಕೂಡ ಅವಳಿದ್ದಾಗ ಅಷ್ಟೇ. ಹೆಂಡತಿ ಇಲ್ಲ ಅಂತ ತಿಳಿದ ಕ್ಷಣದಿಂದ ಗಂಡಿಗೆ ಹೆಣ್ಣಿಲ್ಲ ಜೊತೆಗೆ ಅಂದಾಗ ಜೀವನ ಏನಿಲ್ಲ ಅನಿಸುತ್ತೆ. ಜೀವನವೇ ಶೂನ್ಯವಾಗಿ ಬಿಡುತ್ತೆ. ಹೆಣ್ಣಿಂದ ಏನು ನಡೆಯುತ್ತೆ ಅಂತ ಮಾತಾಡ್ತಾರೆ. ಆದರೆ ಎಲ್ಲದಕ್ಕೂ ನಾವು ಹೆಣ್ಣನ್ನು ಅವಲಂಬನೆ ಮಾಡ್ಕೊಂಡಿದ್ದೀವಿ. ಅಡುಗೆ ಮಾಡಿಕೊಳ್ಳುವಾಗ, ಆ ಅಡುಗೆ ತಿನ್ನುವಾಗ ರುಚಿ ಇಲ್ಲದಾಗ ಹೆಂಡತಿಯ ಬೆಲೆ ಅರಿಯುತ್ತೆ. ಮನೆಯನ್ನು ಕ್ಲೀನಾಗಿ ಇಟ್ಕೊಂಡು ಬಟ್ಟೆಯೆಲ್ಲ ತೊಳೆಯುವಾಗ ಅವಳ ಕಷ್ಟ ಸುಖ ಅರ್ಥ ಆಗುತ್ತೆ. ಇದ್ದಾಗ ಯಾರ ಬೆಲೆಯೂ ತಿಳಿಯಲ್ಲ. ನಮ್ಮನ್ನು ಬಿಟ್ಟು ಹೋದಾಗಲೇ ಎದೆ ಎದೆ ಹೊಡ್ಕೊಂಡು ಕಣ್ಣೀರು ಹಾಕುವುದು ನಿಜ ಅಲ್ವಾ ಸ್ನೇಹಿತರೆ? ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you for watching.